ನಾನು ಸುಮಾರು ಹದಿನೆಂಟು ಇಪ್ಪತ್ತು ವರ್ಷದಿಂದ ಅಸಿಸ್ಟೆಂಟ್ ಅಸೋಸಿಯೇಟ್ ಕೋ ಡೈರೆಕ್ಟರ್ ಆಗಿ ವರ್ಕ್ ಮಾಡ್ತಾ ಬಂದಿದ್ದೀನಿ. ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತರಲ್ಲಿ ನಾನೊಂದು ಬೇರೆ ಹೀರೋಗೆ ಮಾಡಬೇಕು ಅಂತ ಹೋಗ್ತಾ ಇದ್ದೆ. ಬಟ್ ಅವ್ರ ಡೇಟ್ ಸಿಗದೇ ಇದ್ದಾಗ ಗಣಪತಿ ಒಂದು ಪ್ರೋಗ್ರಾಮಲ್ಲಿ ವಿಶ್ವಾಸ್ ಅವ್ರನ್ನ ಒಂದು ಸ್ಟೇಜ್ ಶೋ ಅಲ್ಲಿ ನೋಡಿದೆ. ಅವರು ಅಲ್ಲಿ ಪರ್ಫಾರ್ಮ್ ಮಾಡಿದ್ರು. ಅವ್ರ ಬಗ್ಗೆ ಒಬ್ಬ ಮಿನಿಸ್ಟ್ರು ಮಾತಾಡಿದ್ರು. ನನಗೆ ಆಶ್ಚರ್ಯ ಆಯ್ತು, ಒಬ್ಬ ಮಿನಿಸ್ಟ್ರು ಒಬ್ಬ ವ್ಯಕ್ತಿ ಬಗ್ಗೆ ಇಷ್ಟೆಲ್ಲ ತಿಳ್ಕೊಂಡಿದ್ದಾರಲ್ವಾ, ಯಾರಿರ್ಬೋದು ಈ ಹುಡುಗ ಅಂತ ಹೇಳಿ ನಾನು ಅವ್ರ ಬಗ್ಗೆ ಸರ್ಚ್ ಮಾಡಿದಾಗ ವಿಶ್ವಾಸ್ ಬಗ್ಗೆ ತಿಳಿತು. ಆಗ ಈ ವಿಷಯನ ತಿಳ್ಕೊಂಡಂತ ನಮ್ಮ ವಿಜಯ್ ಬರ್ಮಾಸಾಗರ್ ಅವರು ನಮ್ಮನ್ನು ಆಫೀಸಿಗೆ ಕರೆಸ್ಬಿಟ್ಟು ಇಂಟರ್ವ್ಯೂ ಮಾಡಿ ಫಸ್ಟ್ ಆರ್ಟಿಕಲ್ ಒಂದು ಬರೆದ್ರು. ಅದನ್ನ ನೋಡ್ಬಿಟ್ಟು ನಮಗೆ ಮಹೇಶ್ ಭಟ್ ಸರ್, ಬಾಂಬೆಯಲ್ಲಿ ದೊಡ್ಡ ಡೈರೆಕ್ಟರು, ಪ್ರೊಡ್ಯೂಸರು, ಅವರು ನಮ್ಮನ್ನು ಬಾಂಬೆಗೆ ಕರೆಸ್ಬಿಟ್ಟು ಅಪ್ರಿಷಿಯೇಟ್ ಮಾಡಿದ್ರು. ಈ ಥರದ್ದೊಂದು ಸಿನಿಮಾ ಮಾಡ್ತಿದ್ರಲ್ವಾ, ತುಂಬ ಗ್ರೇಟ್ ಅಂತ ಹೇಳ್ಬಿಟ್ಟು. ಆ, ಸುರೇಶ್ ಸರ್ ಅಂತ ಬಂದಿದ್ದಾರೆ ಕುವೈತಿಂದ, ಅವರು ನಮ್ಮನ್ನು ಕರ್ಕೊಂಡೋಗಿ ಅಲ್ಲಿ ಆ, ಮಹೇಶ್ ಭಟ್ ಸರ್ನ ಮೀಟ್ ಮಾಡಿಸಿದ್ರು. ಅಲ್ಲಿಂದ ನಮಗೆ ಇನ್ನಷ್ಟು ಜೋಶ್ ಬಂತು, ಓಕೆ ಎಲ್ಲರೂ ನಮ್ಗೆ ಸಪೋರ್ಟ್ ಮಾಡ್ತಿದ್ರು. ಅಂದ್ರೆ ಈ ಸಿನಿಮಾ ಸ್ಟಾರ್ಟ್ ಆಗೋಕ್ ಮುಂಚೆನೆ ನಮ್ಗೆ ಒಂದಷ್ಟು ಅಪ್ರಿಷಿಯೇಷನ್ಸ್ ಸಿಗ್ತಾ ಬಂತು, ಈ ಥರದ್ದೊಂದು ಸಿನಿಮಾ ಮಾಡ್ತಿದ್ರಲ್ವಾ ನೀವು ಅಂತ ಹೇಳಿ. ಸೊ ಅಲ್ಲಿಂದ ನಾವು ಸಿನಿಮಾ ಶುರು ಆಯಿತು. ನಾನು ವಿಶ್ವಾಸ್ ಅವ್ರ ಜೊತೆ, ಅವರು ಅಷ್ಟು ಬೇಗ ಒಪ್ಕೊಳ್ಳಿಲ್ಲ, ಯಾಕಂದ್ರೆ ಅವ್ರಿಗೆ ಆ್ಯಕ್ಟಿಂಗ್ ಅನ್ನೋದು ಗೊತ್ತೇ ಇಲ್ಲ. ಅವರು ಅವ್ರ ಕಾನ್ಸಂಟ್ರೇಷನ್ ಇದ್ದಿತ್ತು ಸ್ವಿಮ್ಮಿಂಗ್ ಅಷ್ಟೇ, ಸ್ವಿಮ್ಮಿಂಗು ಡ್ಯಾನ್ಸು ಅವ್ರದ್ದು ಬೇರೆ ಇತ್ತು. ಆ್ಯಕ್ಟಿಂಗ್ ಎಲ್ಲ ನನಗೆ ಬರೋಲ್ಲ, ನಾನು ಮಾಡೋದಿಲ್ಲ ಅಂತ ಹೇಳಿದ್ರು. ಬಟ್ ನಾನು ಬಿಡಲಿಲ್ಲ. ಅವ್ರ ಜೊತೆ ಒನ್ ಇಯರ್ ನಾನು ಅವ್ರ ಜೊತೆ ಟ್ರಾವೆಲ್ ಆಗಿದ್ದೀನಿ. ಅವ್ರು ಎಲ್ಲೋದ್ರು ಅಲ್ಲಿ ಹೋಗ್ತಿದ್ದೆ, ಅವ್ರ ಮನೆಗೆ ಹೋಗ್ತಾ ಇದ್ದೆ, ಅವ್ರ ಮನೆಯಲ್ಲೇ ಇರ್ತಾ ಇದ್ದೆ. ಸೊ ಈ ಥರ ಟ್ರಾವೆಲ್ ಆದಮೇಲೆ ಅವರು ನಾ ನನ್ನ ನಂದು ಇಷ್ಟ, ನಾನು ಇಷ್ಟ ಆದೆ ಅವ್ರಿಗೆ. ಆಮೇಲೆ ಅವ್ರು ಆಯಿತು ನಾವು ಮಾಡೋಣ ಸೇರಿ ಅಂತೇಳಿ ಒಪ್ಕೊಂಡ್ರು. ಅಲ್ಲಿಂದ ಸಿನಿಮಾ ಸ್ಟಾರ್ಟ್ ಆಯಿತು. ಆಗ್ತಾನೆ ಅಣ್ಣಾಮಲೈ ಸರ್ ರಿಸೈನ್ ಮಾಡಿದ್ರು ಜಾಬ್ಗೆ, ಒನ್ ಮಂತ್ ಆಗಿತ್ತು ಅಷ್ಟೇ. ಸೊ ನನಗೆ ಅನ್ನಿಸ್ತು, ಇವನು ವಿಶ್ವಾಸ್ ಬಂದ್ಬಿಟ್ಟು ಒಬ್ಬ ರಿಯಲ್ ಲೈಫಲ್ಲಿ ಹೀರೋ ಆಗಿರ್ತಕ್ಕಂಥವ್ರು, ಇವ್ರಿಗೆ ಜೊತೆಗೆ ಕೋಚ್ ಮಾಡುವಂಥವ್ರು ಅವರು ಒಂದು ರಿಯಲ್ ಲೈಫಲ್ಲಿ ಯಾರಾದರೂ ಆ ಥರದವ್ರು ಬೇಕು, ಸಿನಿಮಾ ಇಂಡಸ್ಟ್ರಿ ಅವ್ರು ಬಿಟ್ಟು ಬೇರೆ ಯಾರಾದರೂ ಬೇಕು ಅಂತ ಅಂತ ನಾನು ಯೋಚನೆ ಮಾಡ್ಬೇಕಾದ್ರೆ ನನಗೆ ಆಗ ಅಣ್ಣಾಮಲೈ ಸರ್ ನೆನಪಿಗೆ ಬಂದರು. ಒಂದೇ ಒಂದು ಅಪ್ರೋಚ್ ಅಷ್ಟೇ. ಆ, ಉಡುಪಿಯಲ್ಲಿ ಒಂದು ಪ್ರೋಗ್ರಾಮ್ ಇತ್ತು, ವಿಶ್ವಾಸ್ ಅವರು ಅಲ್ಲಿ ಗೆಸ್ಟ್ ಆಗಿದ್ರು, ಅಣ್ಣಾಮಲೈ ಸರ್ ಗೆಸ್ಟ್ ಆಗಿದ್ರು. ಸೊ ಅಲ್ಲಿ ಹೋಗಿ ನಾನು ಜಸ್ಟ್ ಒಂದೇ ಒಂದು ಅಪ್ರೋಚ್ ಮಾಡಿದೆ, ಅವ್ರು ಇಮಿಡಿಯೇಟ್ ಒಪ್ಕೊಂಡ್ರು. ಒಪ್ಕೊಂಡು ಒನ್ ಇಯರ್ ಆದಮೇಲೆ ನಮಗೆ ಅವರು ಸಿಕ್ಕಿದ್ದು. ಅಷ್ಟರೊಳಗಡೆ ಕೆ ಬದಲಾವಣೆಗಳಾಗಿತ್ತು ಅವ್ರ ರಾಜಕೀಯ ಅದು ಇದು ನಮಗೆ ಗೊತ್ತೇ ಇರಲಿಲ್ಲ ಅದೆಲ್ಲ. ಆಮೇಲೆ ಶೂಟಿಂಗಿಗೆ ಬಂದರು. ನಮಗೆ ಅಣ್ಣಾಮಲೈ ಅವ್ರು ಸಿಕ್ಕಿದ್ದು ಕೇವಲ ಒಂದೂವರೆ ದಿನ ಅಷ್ಟೇ. ಅವ್ರು ಆಲ್ರೆಡಿ ತುಂಬ ಬ್ಯುಸಿ ಆಗಿಬಿಟ್ಟಿದ್ರು. ಆ ಒಂದೂವರೆ ದಿನದಲ್ಲಿ ನಾವು ಒಂದು ಸಾಂಗು ಐದು ಸೀನು ಮಾಡಿಬಿಟ್ವಿ. ಅಣ್ಣಾಮಲೈ ಸರ್ ಅವ್ರ ಮೆಮೊರಿ ಪವರ್ ಹೇಗೆ ಅಂತ ಅಲ್ಲಿ ನಮಗೆ ಇರೋ ಗೊತ್ತಾಯ್ತು. ಎಲ್ಲ ಇದ್ದಂಥ ಸೆಟ್ಟಲ್ಲಿ ಇದ್ದಂಥವ್ರಿಗೆ ಎರಡು ಪೇಜ್ ಡೈಲಾಗ್ನ ಸಿಂಗಲ್ ಸಿಂಗಲ್ ಟೇಕಲ್ಲಿ ಎರಡು ಟೇಕ್ ಮಾಡಿದೀವಿ, ಎರಡು ಟೇಕಲ್ಲೂ ಸಿಂಗಲ್ ಸಿಂಗಲ್ ಟೇಕಲ್ಲಿ ಮಾಡಿದ್ದಾರೆ. ಅಷ್ಟೊಂದು ಮೆಮೊರಿ ಇರ್ತಕ್ಕಂಥ ಅಣ್ಣಾಮಲೈ ಸರ್ ತುಂಬ ಸಪೋರ್ಟ್ ಮಾಡಿದ್ರು ನಮಗೆ. ಒಂದು ರೂಪಾಯಿನೂ ತಗೊಳ್ದೆ ಅವರೇ ಪಾಪ ಇಂಟ್ರೆಸ್ಟ್ ಆಗಿ ಬಂದು ವಿಶ್ವಾಸಕ್ಕೋಸ್ಕರ ಅವರು ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದ್ರು. ಇದು ನಮಗೆ ತುಂಬ ಖುಷಿ ಆಗ್ತಾ ಇದೆ. ಅದೇ ರೀತಿ ತುಂಬ ಜನ ಮತ್ತೆ ನಮ್ಮ ಆ, ಇನ್ನೊಬ್ರು ಇದರಲ್ಲಿ ಎಲ್ಲ ಸಾಧಕರೇ ಇದ್ದಾರೆ. ತುಂಬಾ ಜನ ತುಂಬಾ ಜನ ಫಸ್ಟ್ ಟೈಮ್ ಅವ್ರನ್ನ ಇಂಟ್ರೊಡ್ಯೂಸ್ ಮಾಡಿಸ್ತೀನಿ. ಆ, ಶಿಲ್ಪ ಮಂಗಳೂರು ಅಂತ ಹೇಳ್ಬಿಟ್ಟು ಅವರು ಆ, ಸ್ಟ್ರೀಟಲ್ಲಿ ಒಂದು ರೊಟ್ಟಿ ಮನೆ ಅಂತ ಹೇಳ್ಬಿಟ್ಟು ಮಾಡ್ತಾರೆ, ರೊಟ್ಟಿ ಮನೆ. ಅದನ್ನು ನೋಡಿ ಅವರು ಫೇಮಸ್ ಆಗಿದ್ದು ಮತ್ತು ಅವರ ಒಂದು ಅಚೀವ್ಮೆಂಟ್ ನೋಡ್ಬಿಟ್ಟು ಮಹೇಂದ್ರ ಸರ್, ಆನಂದ್ ಮಹೇಂದ್ರ ಅವ್ರು ಕರೆಸ್ಬಿಟ್ಟು ಅವ್ರಿಗೆ ಒಂದು ನ್ಯಾಷನಲ್ ವುಮೆನ್ಸ್ ಡೇ ದಿವಸ ಅವ್ರಿಗೊಂದು ನ್ಯಾಷನಲ್ ಅವಾರ್ಡ್ ಕೊಟ್ಟು ಸನ್ಮಾನ ಮಾಡಿ ಅವ್ರಿಗೆ ಒಂದು ಟ್ರಕ್ಕು ಗಿಫ್ಟ್ ಕೊಟ್ಟಿದ್ದಾರೆ. ಆ ಮೇಡಮನ್ನು ಸಹ ಈ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದ್ದಾರೆ, ನಮ್ಮ ಶಿಲ್ಪಾ ಮೇಡಮ್ ಅವರು. ಆಮೇಲೆ ಕರಿತೀವಿ ಮೇಡಮ್, ಅವರು ಬಂದಿದ್ದಾರೆ. ಈ ಥರ ತುಂಬ ಜನ ಹೊಸಬ್ರನ್ನ ನಾನು ಈ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿಸಿದ್ದೀನಿ. ಒಂದು ನಮಗೆ ಹೊಸಬ್ರ ಹತ್ರ ಮಾಡೋದಕ್ಕೆ ನನಗೆ ಭಯ ಇಲ್ಲ, ಯಾಕಂದರೆ ನಾನು ಹದಿನೆಂಟು ವರ್ಷ ತುಂಬ ಇಂಡಸ್ಟ್ರಿಯಲ್ಲಿ ತುಂಬ ಸಿನಿಮಾಗಳಿಗೆ ವರ್ಕ್ ಮಾಡಿ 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 ಅಷ್ಟೇ ಎಕ್ಸ್ಪೀರಿಯನ್ಸ್ ಆಗ್ಬಿಟ್ಟಿತ್ತು. ಅದಕ್ಕೆ ನಾನು ಅಣ್ಣಾಮಲೈ ಸರ್ ಆದರೂ ಬಿಡಲಿಲ್ಲ, ವಿಶ್ವಾಸ ಆದರೂ ಆ್ಯಕ್ಟಿಂಗ್ ಗೊತ್ತಿಲ್ಲ ಅಂದ್ರೂ ಬಿಡಲಿಲ್ಲ. ಬರೀ ಮೂವತ್ತು ದಿನದಲ್ಲಿ ಇಷ್ಟು ಸಿನಿಮಾನ ನಾವು ಶೂಟ್ ಮಾಡಿದ್ದೀವಿ. ಹಾಂ ಸರ್, Arabbie ಕತೆ ಬಂದ್ಬಿಟ್ಟು Arabbie ಸಮುದ್ರದ ಒಂದು ಐಲ್ಯಾಂಡಲ್ಲಿ ನಡೀತಕ್ಕಂಥ ಒಂದು ಕತೆ. ಆ Arabbie ಸಮುದ್ರದಲ್ಲಿ ಒಂದು ಸನ್ನಿವೇಶದಲ್ಲಿ ಹೀರೋ ಹೋಗ್ಬಿಟ್ಟು ಅಲ್ಲಿ ಲಾಕ್ ಆಗ್ತಾರೆ. ಅಲ್ಲಿಂದ ಆಚೆ ಬಂದು ಸೊ ಅವ್ರ ಗುರಿ ಇರುತ್ತೆ ಒಂದು ದೇಶಕ್ಕೆ ಆಡಬೇಕು ಅಂತೇಳಿ. ಸೊ ಅದನ್ನ ಹೇಗೆ ಸಾಧನೆ ಅವರು ಮಾಡ್ತಾರೆ, ಅಲ್ಲಿ ಹೋಗಿ ಹೇಗೆ ಲಾಕ್ ಆಗ್ತಾರೆ, ಏನಕ್ಕೆ ಆಗ್ತಾರೆ, ಅವ್ರಿಗೆ ಯಾರ್ಯಾರು ಸಪೋರ್ಟ್ ಮಾಡ್ತಾರೆ ಲೈಫಲ್ಲಿ ಮುಂದೆ ಬರೋದಕ್ಕೆ. Arabbie ಸಮುದ್ರ ಥರನೇ ಹೀರೋ ಜೀವನ ಇದೆ ಸರ್. ಅವರು ಇದು Arabbie ಸಮುದ್ರದಲ್ಲಿ ಹೇಗೆ ಗೆದ್ದು ಆಚೆ ಬರ್ತಾರೋ ಜೀವನದಲ್ಲೂ ಅದೇ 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 ರೀತಿ ಅವ್ರು ಗೆದ್ದು ಆಚೆ ಬರ್ತಾರೆ. ಸೊ ಅವೆರಡನ್ನು ಸಿಮಿಲಾರಿಟಿ ಇಟ್ಕೊಂಡು ನಾನು Arabbie ಅಂತ ಹೇಳ್ಬಿಟ್ಟು ಒಂದು ಯೂನಿವರ್ಸಲ್ ಟೈಟ್ಲ್ ಬೇಕು ಮತ್ತು ಎಲ್ಲ ಲ್ಯಾಂಗ್ವೇಜ್ಗೂ ಸೂಟ್ ಆಗುವಂಥ ಒಂದು ಟೈಟ್ಲು ಬೇಕು ಅಂತ ಹೇಳ್ಬಿಟ್ಟು Arabbie ಅಂತ ಟೈಟ್ಲ್ ಇಟ್ಟೆ ಸರ್. ಸರ್ ಸಿನಿಮಾ ರೆಡಿ ಇದೆ. ಸಿನಿಮಾ ರೆಡಿಯಾಗಿ one one year one year two year ಆಯಿತು. ಒಂದು ಎರಡು ರೀಸನ್ಸಿಂದ ನಾವು ಸಿನಿಮಾ ರಿಲೀಸ್ ಮಾಡೋಕ್ಕಾಗಿಲ್ಲ. ಒಂದು, ಅಣ್ಣಾಮಲೈ ಸರ್ ಅವರು ಅಲ್ಲಿ ಪಾಲಿಟಿಕ್ಸ್ಗೆ ಹೋದ್ಮೇಲೆ, ಅಲ್ಲಿ ರಾಜಕೀಯ ಇದಾದಮೇಲೆ ನಾವು ಸಿನಿಮಾ ರಿಲೀಸ್ ಮಾಡೋಕ್ಕಾಗಲಿಲ್ಲ. ಮತ್ತು ಇಲ್ಲಿ ಎಲೆಕ್ಷನ್ಸ್ ಬಂತು, ಆ ಟೈಮಲ್ಲೂ ಮಾಡೋಕ್ಕಾಗಿಲ್ಲ. ಸೊ ಈಗ ಮಾಡೋಣ ಅಂಥೇಳಿ ಪ್ಲ್ಯಾನ್ ಮಾಡ್ಕೊಳ್ಳಿ. ಈಗ ಹಾಲಿಡೇಸ್ ಬರುತ್ತಲ್ಲ ಸರ್, ಏಪ್ರಿಲ್, ಈ ಎಲೆಕ್ಷನ್ಸ್ ಆದಮೇಲೆ ರಿಲೀಸ್ ಮಾಡೋಣ ಅಂತ. ಸರ್ ಕಳಿಸಿದ್ದೆ, ನ್ಯಾಷನಲ್ ಅವಾರ್ಡ್ಗೂ ಕಳಿಸಿದ್ದೆ, ಗೋವಾ Film ಫೆಸ್ಟಿವಲ್ಗೂ ಕಳಿಸಿದ್ದೆ. ಅಲ್ಲಿ ನೋಡಿದಂಥ ಜೂರಿಗಳೇ ನಮಗೆ ಫೋನ್ ಮಾಡಿ ಹೇಳಿದ್ರು, ನಿಮ್ಮದು ನಾವು ಸೆಲೆಕ್ಟ್ ಆಗಿತ್ತು, ನೆಕ್ಸ್ಟ್ ಸ್ಟೆಪ್ ಯಾಕೆ ಹೋಗಿಲ್ಲ ಗೊತ್ತಿಲ್ಲ ನಮಗೆ ಅಂತ ಹೇಳಿದ್ರು. ಸೊ ನಾನು ಅದಕ್ಕೆ ನೆಕ್ಸ್ಟ್ ಇಲ್ಲಿ ಯಾವುದಕ್ಕೂ ನಾವು ಅಪ್ಲೈನೇ ಮಾಡೋಕ್ಕೆ ಹೋಗಿಲ್ಲ, ನಾನು ಸುಮ್ಮನೆ ಆಗ್ಬಿಟ್ಟೆ ಸರ್. ಅಲ್ಲೇ ಅಲ್ಲಿನೇ ಆ ಥರ ಆದಮೇಲೆ ಇನ್ನು ನಮಗೆ ನನ್ನ ನಂಬಿಕೆ ಹೋಯ್ತು, ಬೇಡ ಪರವಾಗಿಲ್ಲ, ನಮ್ಗೆ ವಿಶ್ವಾಸ ಸಾಧನೆ ಮಾಡಿದಾನೆ ಸಾಕು, ಅದಕ್ಕೆ ಎಲ್ರಿಗೂ ಗೊತ್ತಿದೆ, ಜನರೇ ಕೊಡ್ತಾ ಇರ್ಬೇಕಾದ್ರೆ ಈ ಪ್ರಶಸ್ತಿ ಎಲ್ಲ ಯಾಕೆ ಬೇಡ ಅಂತ ಹೇಳ್ಬಿಟ್ಟು ನಾನು, ಯಾಕಂದ್ರೆ ನಾವು ಇಂಡಸ್ಟ್ರಿಯಲ್ಲಿ ಇದ್ವಲ್ಲ, ನೋಡಿದ್ವಲ್ಲ ತುಂಬ ವರ್ಷ, ಬೇಡ ಪರವಾಗಿಲ್ಲ ಅಂತ.